ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ Manu Gowda Hassan YouTube channel. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ಯಾಕುಮಾರಿಗೆ ಬಂದಿದ್ದೀವಿ ಬೆಳಿಗ್ಗೆ 5:30ಗೆ ಸೂರ್ಯೋದಯ ನೋಡೋಕ್ಕೋಸ್ಕರ. ತಿರುವಳ್ಳುವರ್ ಸ್ಟ್ಯಾಚ್ಯೂ ಹಾಗೆ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ ಕಾಣ್ತಾ ಇದೆ. ಇನ್ನು ಈ ಕನ್ಯಾಕುಮಾರಿ ಭಾರತದ ದಕ್ಷಿಣದ ತುತ್ತ ತುದಿಯಲ್ಲಿದೆ ಸ್ನೇಹಿತರೆ. ನಮ್ಮ ಭಾರತದ ಭೂಭಾಗದ ದಕ್ಷಿಣದ ಕೊನೆಯ ಭಾಗ ಅಂತ ಹೇಳ್ಬೋದು. ಇನ್ನು ಈ ಕನ್ಯಾಕುಮಾರಿಗೆ ಕನ್ಯಾಕುಮಾರಿ ಅಂತ ಹೆಸರು ಯಾಕೆ ಬಂತು ಅಂದರೆ, ಕನ್ಯಾಕುಮಾರಿ ದೇವಸ್ಥಾನ ಇರೋದ್ರಿಂದ ಕನ್ಯಾಕುಮಾರಿ ಅಂತ ಹೆಸರು ಬಂದಿದೆ. ನೋಡಿ ಸ್ನೇಹಿತರೆ, ಸೂರ್ಯೋದಯ ಕಾಣ್ತಾ ಇದೆ. ಸೂರ್ಯ ನಮಗೆ ಮೋಡದ ಮರೆಯಲ್ಲಿಯೇ ದರ್ಶನ ಕೊಟ್ಟಿದ್ದಾನೆ. ಈ ಕನ್ಯಾಕುಮಾರಿನಲ್ಲಿ ಸೂರ್ಯೋದಯ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೀವು ಕನ್ಯಾಕುಮಾರಿಗೆ ಬಂದರೆ ಬೆಳಗ್ಗೆನೇ ಸೂರ್ಯೋದಯ ನೋಡೋದನ್ನು ಮರಿಬೇಡಿ ಸ್ನೇಹಿತರೆ. ಮ್ಯಾಪಲ್ಲಿ ನೋಡಿ, ನಮ್ಮ ಭಾರತ ದೇಶ ಆದರೆ ಕನ್ಯಾಕುಮಾರಿ ದಕ್ಷಿಣದ ಕೊನೆಯ ಭಾಗದಲ್ಲಿ ಕಾಣ್ತದೆ ನೋಡಿ ಸ್ನೇಹಿತರೆ. ಇದೇ ಕನ್ಯಾಕುಮಾರಿ. ಇನ್ನು ಅದು ಎರಡು ಚಿಕ್ಕದಾಗಿ ಕಾಣ್ತಾ ಇದೆಯಲ್ಲ ದ್ವೀಪಗಳು, ಅದು ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ ಹಾಗೆ ತಿರುವಳ್ಳುವರ್ ಸ್ಟ್ಯಾಚ್ಯೂ. ನೋಡಿ, ಇದು ಭಾರತದ ಕೊನೆಯ ಭೂಪ್ರದೇಶ ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ಕಾಣುತ್ತೆ ಮ್ಯಾಪಲ್ಲಿ ನೋಡಿ ಸ್ನೇಹಿತರೆ, ಇದೇ ಕನ್ಯಾಕುಮಾರಿ ದೇವಸ್ಥಾನಕ್ಕೆ ಹೋಗುವಂಥ ಜಾಗ. ನೋಡಿ, ಅಲ್ಲಿ ಗೋಪುರ ಆಲ್ರೆಡಿ ಕಾಣ್ತಾ ಇದೆ, ಅದೇ ಕನ್ಯಾಕುಮಾರಿ ದೇವಸ್ಥಾನ. ಈ ದೇವಸ್ಥಾನದ ಪೂರ್ವ ದ್ವಾರ ಯಾವಾಗಲೂ ಮುಚ್ಚಿರ್ತದೆ ಸ್ನೇಹಿತರೆ. ಹಾಗಾಗಿ ಉತ್ತರದ ದ್ವಾರದ ಮುಖಾಂತರ ನಾವು ದರ್ಶನಕ್ಕೆ ಹೋಗಬೇಕು. 108 ಶಕ್ತಿಪೀಠಗಳಲ್ಲಿ ಇದು ಸಹ ಒಂದು ಸ್ನೇಹಿತರೆ. 8ನೇ ಶತಮಾನದಲ್ಲಿ ಪಾಂಡ್ಯರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ನಂತರ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಕಾಲದಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಮಾಡ್ತಾರೆ. ಪಾರ್ವತಿ ತಾಯಿಯ ಮರು ಅವತಾರವೇ ಈ ಕನ್ಯಾಕುಮಾರಿ ತಾಯಿ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ದೇವಿಯ ಮೂರ್ತಿಯು ಅಮೂಲ್ಯವಾದ ವಜ್ರದ ಮೂಗುತಿಯಿಂದ ಯಾವಾಗಲೂ ಹೊಳಿತಾ ಇರ್ತದೆ ಸ್ನೇಹಿತರೆ. ನೀವು ಈ ತಾಯಿಯ ದರ್ಶನ ಮಾಡುವಾಗ ಮೂಗುತಿಯನ್ನು ದಿಟ್ಟಿಸಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತದೆ. ಹಾಗೂ ತಾಯಿಯ ದರ್ಶನ ಮಾಡಿದ ನಂತರ ನಿಮಗೆ ವಿಶೇಷವಾದ ಅನುಭವನೇ ಸಿಗುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯ ಅನುಭವ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತಾಯಿ ದರ್ಶನ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ ಅನಿಸುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಮೂರ್ತಿ ನೋಡಿ. ಕನ್ಯಾಕುಮಾರಿ ತಾಯಿ ಅಥವಾ ಭಗವತಿ ತಾಯಿ ಕೂಡ, ಭಗವತಿ ಅಂತ ಕೂಡ ಕರೀತಾರೆ ನೋಡಿ. ಇದೇ ಕನ್ಯಾಕುಮಾರಿ ತಾಯಿಯ ನೋಡಿ ಮೂಗುತಿ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಪೂರ್ತಿ ಕನ್ಯಾಕುಮಾರಿ ತಾಯಿಯ ಮೂರ್ತಿ ಹೀಗಿರುತ್ತದೆ ಸ್ನೇಹಿತರೆ.
ಇನ್ನು ಇಲ್ಲಿನ ಸ್ಥಳ ಪುರಾಣ ಅಂದರೆ, ಬಾಣಾಸುರನೆಂಬ ರಾಕ್ಷಸನು ಹಿಂದೆ ಈ ಪ್ರದೇಶದಲ್ಲಿ ಅಮರತ್ವ ಸಾಧನೆಗಾಗಿ ಈಶ್ವರನನ್ನು ಕುರಿತು ತಪಸ್ಸು ಮಾಡಿರ್ತಾನೆ. ಈತನ ದೀರ್ಘಕಾಲದ ತಪಸ್ಸಿಗೆ ಮೆಚ್ಚಿದ ಶಿವನು ನಿನಗೆ ಕುಮಾರಿ ಕನ್ಯೆಯಿಂದ ಅಲ್ಲದೆ ಬೇರೆ ಯಾರಿಂದಲೂ ಸಾವು ಬಾರದಿರಲಿ ಎಂಬ ವರವನ್ನು ಕೊಡ್ತಾನೆ ಸ್ನೇಹಿತರೆ. ರಾಕ್ಷಸ ರಾಜನಾದ ಬಾಣಾಸುರನ ಅನಾಚಾರ ಅಧರ್ಮಗಳ ಎಲ್ಲೆ ಮೀರಿದಾಗ ಅದನ್ನು ಸಹಿಸದ ಭೂಮಾತೆಯು ವಿಷ್ಣುವಿನ ತಪಸ್ಸು ಮಾಡುತ್ತಾಳೆ. ಭೂಮಾತೆಯು ವಿಷ್ಣುವಿನ ತಪಸ್ಸನ್ನು ಮಾಡುತ್ತಾಳೆ. ಆಗ ರಾಕ್ಷಸನ ಅಟ್ಟಹಾಸವನ್ನು ಮಟ್ಟಹಾಕಲು ದೇವಿಯೇ ಪರಾಶಕ್ತಿಯಾಗಿ ಬರಬೇಕೆಂದು ವಿಷ್ಣು ಸೂಚಿಸುತ್ತಾನೆ. ಅನಂತರ ಆಕೆಯು ವಿಷ್ಣುವಿನ ಸೂಚನೆಯಂತೆ ಯಾಗವನ್ನು ಮಾಡುತ್ತಾಳೆ. ಆಕೆ ಮಾಡಿದ ಯಾಗದ ಯಜ್ಞದ ಫಲವಾಗಿ ದೇವಿಯು ಆದಿಶಕ್ತಿಯಾಗಿ ಕನ್ಯಾಕುಮಾರಿಯಾಗಿ ಯಜ್ಞಕುಂಡದಲ್ಲಿ ಉದ್ಭವಿಸುತ್ತಾಳೆ. ಕನ್ಯಾಕುಮಾರಿ ತಾಯಿಯು ಶಿವನನ್ನು ಮದುವೆಯಾಗಲು ಬಯಸಿ ಶಿವನ ಕುರಿತು ತಪಸ್ಸು ಮಾಡುತ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಶಿವನು ಆಕೆಯನ್ನು ಮದುವೆಯಾಗಲು ನಿರ್ಧರಿಸುತ್ತಾನೆ. ಇವರಿಬ್ಬರ ವಿವಾಹ ಮಧ್ಯರಾತ್ರಿಯ ಶುಭಗಳಿಗೆಯಲ್ಲಿ ನಿಶ್ಚಯವಾಗಿರುತ್ತದೆ. ಬಾಣಾಸುರನ ಸಂಹಾರಕ್ಕೆ ಕನ್ಯೆಯೇ ಆಗಿರಬೇಕು ಎಂಬ ರಹಸ್ಯ ನಾರದ ಮಹರ್ಷಿಗಳಿಗೆ ತಿಳಿದಿರುತ್ತದೆ. ಮಧ್ಯರಾತ್ರಿಯಲ್ಲಿ ನಿಶ್ಚಯವಾದ ಮದುವೆಗೆ ಶಿವನು ಕೈಲಾಸದಿಂದ ಹೊರಟು ಬರುತ್ತಿರುತ್ತಾನೆ. ಮದುವೆಯ ವಿಷಯ ತಿಳಿದ ದೇವಋಷಿ ನಾರದರು ಒಂದು ಕೋಳಿಯ ರೂಪ ತಾಳಿ ಮುಹೂರ್ತಕ್ಕೆ ಮೊದಲೇ ಬೆಳಗಾಯಿತು ಎಂಬ ಭಾವನೆ ಮೂಡುವಂತೆ ಕೂಗಲು ಪ್ರಾರಂಭಿಸುತ್ತಾರೆ. ಇದರಿಂದ ಮುಂಜಾನೆಯಾಯಿತು, ಮದುವೆಯ ಶುಭ ಮುಹೂರ್ತ ಘಟಿಸಿ ಹೋಯಿತು ಎಂದು ತಿಳಿದು ಶಿವನು ಕೈಲಾಸಕ್ಕೆ ಹಿಂದಿರುಗುತ್ತಾನೆ. ಇದರಿಂದ ಮದುವೆಯು ನಿಂತು ಹೋಗುತ್ತದೆ. ಕೋಪಗೊಂಡ ಕನ್ಯಾಕುಮಾರಿ ತಾಯಿಯು ಕಲ್ಲಾಗಿ ಹೋಗುತ್ತಾಳೆ ಹಾಗೂ ಮೂರ್ತಿ ಸ್ವರೂಪಿಣಿಯಾಗುತ್ತಾಳೆ. ಮದುವೆಗೆ ಮಾಡಿದ್ದ ಅಡುಗೆಯು ಕಲ್ಲು ಮರಳುಗಳಾಗುತ್ತವೆ ಎಂದು ಹೇಳುತ್ತಾರೆ. ನಂತರ ಬಾಣಾಸುರನೊಂದಿಗೆ ಯುದ್ಧ ಮಾಡಿ ಆತನನ್ನು ಸಂಹಾರ ಮಾಡುತ್ತಾಳೆ. ಕನ್ಯಾಕುಮಾರಿ ತಾಯಿಯು ಕನ್ಯೆಯಾಗಿ ಉಳಿಯುತ್ತಾಳೆ ಹಾಗೂ ಬೇಡಿ ಬಂದ ಭಕ್ತರಿಗೆ ಮದುವೆಯ ಭಾಗ್ಯವನ್ನು ನೀಡುತ್ತಾಳೆ ಎಂದು ಹೇಳುತ್ತಾರೆ ಸ್ನೇಹಿತರೆ.
ಈ ಕನ್ಯಾಕುಮಾರಿಯ ಇನ್ನೊಂದು ಪವಿತ್ರವಾದ ಸ್ಥಳ ಅಂದರೆ ತ್ರಿವೇಣಿ ಸಂಗಮ. ನೋಡಿ, ಬಲಭಾಗಕ್ಕೆ ಕಾಣ್ತಾ ಇರೋದು ಅರಬ್ಬಿ ಸಮುದ್ರ. ಈ ಫ್ಲಾಗಿಂದ ಬಲಭಾಗಕ್ಕೆ, ಈ ಫ್ಲಾಗಿಂದ ಎಡಭಾಗಕ್ಕೆ ಕಾಣ್ತಾ ಇರೋದು ಬಂಗಾಳ ಕೊಲ್ಲಿ. ನೋಡಿ, ಲೆಫ್ಟಿಗೆ ಕಾಣ್ತಾ ಇರೋದು ಬಂಗಾಳ ಕೊಲ್ಲಿ. ಆ ಫ್ಲಾಗಿಂದ ಸ್ಟ್ರೇಟ್ಗೆ ಮುಂದೆ ಕಾಣೋದು ಹಿಂದೂ ಮಹಾಸಾಗರ. ಮೂರು ಸಮುದ್ರಗಳು ಒಟ್ಟಾಗಿ ಸೇರುವಂಥ ಜಾಗ, ಇದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ತುಂಬ ಪವಿತ್ರವಾದ ಸ್ಥಳ ಸ್ನೇಹಿತರೆ. ಇಲ್ಲಿ ಕೂಡ ತುಂಬ ಜನ ಸ್ನಾನ ಎಲ್ಲ ಮಾಡ್ತಾರೆ. ಸ್ನಾನ ಮಾಡಿಕೊಂಡು ಕನ್ಯಾಕುಮಾರಿ ತಾಯಿಯ ದರ್ಶನ ಮಾಡ್ತಾರೆ. ನೋಡಿ, ಮೂರು ಸಮುದ್ರಗಳು ಸೇರಿರುವಂಥ ಜಾಗ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ, ಮೂರು ಸ್ಥಳಗಳು ಸೇರಿರುವಂಥ ತ್ರಿವೇಣಿ ಸಂಗಮ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು ಕೂಡ. ನೋಡಿ, ಇದು ಪುಂಪುಹಾರ್ ಶಿಪ್ಪಿಂಗ್ ಕಾರ್ಪೊರೇಷನ್ ಅಂತ. ಮತ್ತೊಂದು ಪವಿತ್ರ ಸ್ಥಳವಾದ ಸ್ವಾಮಿ ವಿವೇಕಾನಂದ ರಾಕ್ಗೆ ಹಾಗೂ ತಿರುವಳ್ಳುವರ್ ಸ್ಟ್ಯಾಚ್ಯೂ ನೋಡಬೇಕಂದ್ರೆ ನಾವಿಲ್ಲಿಂದ ಬೋಟಲ್ಲಿ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿಂದ ಟಿಕೆಟ್ ತೊಗೊಂಡು ಬೋಟಲ್ಲಿ ಒಂದು 500 ಮೀಟ್ರು ನಾವು ಹೋದರೆ ಸ್ವಾಮಿ ವಿವೇಕಾನಂದ ರಾಕ್ಗೆ ರೀಚ್ ಆಗ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿಂದ ಬಲಕ್ಕೆ ಹೋಗಿ ಮತ್ತು ಒಳಗಡೆ ಹೋಗಿ ನಾವು ಆ ಮುಂದೆ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಸ್ವಾಮಿ ವಿವೇಕಾನಂದ ರಾಕ್ಗೆ ಹೋಗೋದು. ನೋಡಿ, ಒಬ್ಬರಿಗೆ 75 ರೂಪಾಯಿ ಟಿಕೆಟು. ಇಲ್ಲಿಂದ ಟಿಕೆಟ್ ತೊಗೊಂಡು ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗ್ತದೆ. ವೆಯ್ಟ್ ಮಾಡಿದ್ರೆ ಈ ಥರ ಬೋಟ್ಗಳು ರೆಡಿಯಾಗಿರ್ತವೆ. ಬೋಟ್ಗಳು ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಆದರೆ ತುಂಬ ರಶ್ ಇರುತ್ತೆ ಸ್ನೇಹಿತರೆ, ಸ್ವಲ್ಪ ವೆಯ್ಟ್ ಮಾಡಿ ಹೋಗಬೇಕಾಗ್ತದೆ. ನೋಡಿ, ಅಲ್ಲಿ ಕಾಣ್ತಾ ಇರೋದೇ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಹಾಗೆ ತಿರುವಳ್ಳುವರ್ ಸ್ಟ್ಯಾಚ್ಯೂ. ಒಂದು 500 ಮೀಟ್ರ್ ಅಷ್ಟೇ ಇರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಬೋಟಲ್ಲಿ ಎಲ್ರಿಗೂ ಸೇಫ್ಟಿ ಜಾಕೆಟ್ ಕೊಡ್ತಾರೆ. ತುಂಬ ಸೇಫಾಗಿ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನೋಡಿ, ನಾವು ಕೂಡ ಈ ಥರ ಸೇಫ್ಟಿ ಜಾಕೆಟ್ ಹಾಕೊಂಡು ಕೂತ್ಕೊಂಡಿದ್ದೀವಿ. ಇಲ್ಲಿಂದ ಈ ಸಮುದ್ರದ ಅಲೆಗಳ ಮಧ್ಯದಲ್ಲಿ ಒಂದು 500 ಮೀಟರ್ ಪ್ರಯಾಣ ಮಾಡಿದ್ರೆ ಸಾಕು, ನಾವು ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ನ ರೀಚ್ ಆಗ್ಬೋದು ಸ್ನೇಹಿತರೆ. ನೋಡಿ, ಇದೇ ತಿರುವಳ್ಳುವರ್ ಸ್ಟ್ಯಾಚ್ಯೂ. ತಿರುವಳ್ಳುವರ್ ತಮಿಳುನಾಡಿನ ಶ್ರೇಷ್ಠ ಕವಿ ಹಾಗೂ ತತ್ವಜ್ಞಾನಿ. ನೋಡಿ ಸ್ನೇಹಿತರೆ, ಇದೇ ಸ್ವಾಮಿ ವಿವೇಕಾನಂದ ರಾಕ್. ಸ್ವಾಮಿ ವಿವೇಕಾನಂದರು 1892 ಡಿಸೆಂಬರ್ 24ರಂದು ಕನ್ಯಾಕುಮಾರಿ ಬರ್ತಾರೆ. ಡಿಸೆಂಬರ್ 25ರಂದು ಸಮುದ್ರವನ್ನು ಈಜಿ ಈ ಬಂಡೆ ಮೇಲೆ ಬಂದು 3 ದಿನಗಳ ಧ್ಯಾನಾಸಕ್ತರಾಗಿ ಕೂತ್ಕೊಳ್ತಾರೆ. ಈ ಧ್ಯಾನದ ನಂತರ ಸ್ವಾಮಿ ವಿವೇಕಾನಂದರ ಧರ್ಮ ಪ್ರಚಾರಕ್ಕೆ ದಿಕ್ಕು ಮತ್ತು ವೇಗ ಎರಡೂ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ.
ನೋಡಿ, 30 ರೂಪಾಯಿ ಟಿಕೆಟ್ ತೊಗೊಂಡು ಸ್ವಾಮಿ ವಿವೇಕಾನಂದ ರಾಕ್ಗೆ ನಾವು ಎಂಟ್ರಿ ತಗೋಬೇಕು. ನೋಡಿ ಸ್ನೇಹಿತರೆ, ಮೇಲೆ ಕಾಣ್ತಾ ಇದೆಯಲ್ಲ, ಅದೇ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ಲು. ನೋಡಿ ಸ್ನೇಹಿತರೆ, ಇಲ್ಲಿಂದ ಸ್ವಾಮಿ ವಿವೇಕಾನಂದ ರಾಕ್ಗೆ ಸ್ವಲ್ಪ ದೂರ ಒಂದು 100 ಮೀಟರ್ ನಡ್ಕೊಂಡು ಹೋಗಬೇಕು. ನೋಡಿ, ಇದೆ ಮೇಲೆ ಕಾಣ್ತಾ ಇರೋದೇ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್, ತಮಿಳುನಾಡು ಸರ್ಕಾರ ಕಟ್ಟಿರುವಂಥ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್. ನೋಡಿ ಸ್ನೇಹಿತರೆ, ಇದು ಶ್ರೀಪಾದ ಮಂಟಪಂ ಅಂತ. ಕನ್ಯಾಕುಮಾರಿ ತಾಯಿಯು ಶಿವನಿಗಾಗಿ ತಪಸ್ಸು ಮಾಡಿದಂಥ ಜಾಗ. ಕನ್ಯಾಕುಮಾರಿ ತಾಯಿಯ ಪಾದಗಳು ಇದ್ದಾವೆ. ಈ ಶ್ರೀಪಾದ ಮಂಟಪದ ವಿರುದ್ಧ ದಿಕ್ಕಿನಲ್ಲಿರೋದೇ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್. ಇದನ್ನು 1970ರಲ್ಲಿ ತಮಿಳುನಾಡು ಸರ್ಕಾರ ಸ್ವಾಮಿ ವಿವೇಕಾನಂದರ ಧ್ಯಾನದ ನೆನಪಿಗಾಗಿ ನಿರ್ಮಾಣ ಮಾಡ್ತಾರೆ. ಇಲ್ಲಿ ಸ್ವಾಮಿ ವಿವೇಕಾನಂದರು ಬಂದು ಧ್ಯಾನ ಮಾಡಿ ಹೋಗಿದ್ದರಿಂದ ಅವರ ನೆನಪಿಗೋಸ್ಕರ ಈ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ನ ನಿರ್ಮಾಣ ಮಾಡ್ತಾರೆ. ಇನ್ನು ಈ ರಾಕ್ ಮೆಮೋರಿಯಲ್ ಒಳಗಡೆ ರಾಮಕೃಷ್ಣ ಪರಮಹಂಸರ ಫೋಟೋ ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೋಡಿ, ಇದೇ ಸ್ವಾಮಿ ವಿವೇಕಾನಂದ ಅವರ ಕಂಚಿನ ಪ್ರತಿಮೆ. ಇದನ್ನು 1970ರಲ್ಲಿ ತಮಿಳುನಾಡು ಸರ್ಕಾರ ನಿರ್ಮಾಣ ಮಾಡ್ತಾರೆ. ಇಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ ಸ್ನೇಹಿತರೆ, ಹಾಗಾಗಿ ಸೈಡ್ ಸೈಡಲ್ಲಿ ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದೇ ಸ್ವಾಮಿ ವಿವೇಕಾನಂದ ಅವರ ಸ್ಟ್ಯಾಚ್ಯೂ. ಇನ್ನು ಇಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ದಿಕ್ಕಿನಿಂದ ಸೂರ್ಯ ಉದಯ ಆಗ್ತಾನೆ ಅನ್ನೋದನ್ನು ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಯಾವ್ಯಾವ ತಿಂಗಳಿನಲ್ಲಿ ಯಾವ್ಯಾವ ದಿಕ್ಕಿನಲ್ಲಿ ಸೂರ್ಯ ಉದಯ ಆಗ್ತದೆ ಅನ್ನೋದನ್ನು ಹಾಕಿದ್ದಾರೆ. ಸ್ವಾಮಿ ವಿವೇಕಾನಂದ ಅವರು ಧ್ಯಾನ ಮಾಡಿದಂಥ ಜಾಗ ಇದು ಸ್ನೇಹಿತರೆ. ನೋಡಿ, ಇಲ್ಲೇನೆ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿದಂಥ ಜಾಗ. ಮೊನ್ನೆ ಭಾರತದ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಕೂಡ ಇಲ್ಲಿ ಧ್ಯಾನ ಮಾಡಿದರು. ನೋಡಿ ಸ್ನೇಹಿತರೆ, ಈ ವಿವೇಕಾನಂದ ರಾಕನ್ನ ನಿಂತ್ಕೊಂಡು ನೋಡಿದ್ರೆ ಅಲೆಗಳು ತುಂಬ ಫೋರ್ಸಾಗಿ ಹೊಡಿತಾ ಇರ್ತವೆ. ತುಂಬ ಘೋರವಾಗಿ ಇರುತ್ತೆ ಇದು ನೋಡೋದಕ್ಕೆ. ಇನ್ನು ಇಲ್ಲಿ ಲೈಬ್ರರಿ ಕೂಡ ಇದೆ ಸ್ನೇಹಿತರೆ. ನೀವು ಎಲ್ಲ ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ಲ್ಯಾಂಗ್ವೇಜ್ ಬುಕ್ಸು ಸಿಗ್ತವೆ, ನೀವು ತಗೋಬೋದು. ನಾನು ಕೂಡ ಒಂದು ಬುಕ್ ಪರ್ಚೇಸ್ ಮಾಡಿದೆ, ಯುಗಾಚಾರ್ಯ ಸ್ವಾಮಿ ವಿವೇಕಾನಂದ ಅಂತ. ನೋಡಿ ಸ್ನೇಹಿತರೆ, ಇದೆ ತಿರುವಳ್ಳುವರ್ ಸ್ಟ್ಯಾಚ್ಯೂ. ಇದು 2000ನೇ ಇಸ್ವಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. 133 ಅಡಿ ಇದೆ. ತಮಿಳುನಾಡಿನ ತತ್ವಜ್ಞಾನಿ ಹಾಗೂ ಧರ್ಮಗುರು ಇವರು. ಇನ್ನು ಇಲ್ಲಿಂದ 360 ಡಿಗ್ರಿ ನೋಡೋದಾದರೆ ಈ ಸ್ವಾಮಿ ವಿವೇಕಾನಂದ ರಾಕಿಂದ ಒಂದು ಕಡೆ ತಿರುವಳ್ಳುವರ್ ಸ್ಟ್ಯಾಚ್ಯೂ ಕಾಣುತ್ತೆ, ಇನ್ನೊಂದು ಕಡೆ ಶ್ರೀಪಾದ ಮಂಟಪ ಕಾಣುತ್ತೆ, ಹಾಗೆ ಇನ್ನೊಂದು ಕಡೆ ಕನ್ಯಾಕುಮಾರಿ ಕಾಣುತ್ತೆ, ಇನ್ನೊಂದು ಕಡೆ ಈ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ ಕಾಣುತ್ತೆ. ಇನ್ನು ಇಲ್ಲಿ ನಿಂತು ಉತ್ತರಕ್ಕೆ ನೋಡಿದ್ರೆ ಭೂಭಾಗವೇ ಮುಗಿದು ಹೋಗಿ ಬರೀ ಸಮುದ್ರವೇ ಕಾಣುತ್ತೆ ಸ್ನೇಹಿತರೆ. ಹಾಗೆ ಉತ್ತರಕ್ಕೆ ನೋಡಿದ್ರೆ ಭವ್ಯ ಭಾರತ ಕಾಣಿಸ್ತದೆ, ಹಾಗೆ ಕನ್ಯಾಕುಮಾರಿ ನಗರ ಕಾಣಿಸ್ತದೆ ಸ್ನೇಹಿತರೆ. ಇನ್ನು ಕನ್ಯಾಕುಮಾರಿನಲ್ಲಿ ಶಾಪಿಂಗ್ ಮಾಡೋದಕ್ಕೆ ತುಂಬ ಒಳ್ಳೊಳ್ಳೆ ಜಾಗಗಳಿದ್ದಾವೆ. ಇಲ್ಲಿ ನೋಡಿ, ಶಂಕು, ಕಪ್ಪೆ ಚಿಪ್ಪಿನಿಂದ ಮಾಡಿದಂತಹ ಕನ್ನಡಿಗಳು, ಹಾಗೆ ಮನೆಗೆ ಡೆಕೋರೇಟ್ ಮಾಡೋದಕ್ಕೆ ಬೇಕಾದಂಥ ವಸ್ತುಗಳು ತುಂಬ ಇದ್ದಾವೆ. ನೀವಿಲ್ಲಿ ಬಂದು ಶಾಪಿಂಗ್ ಮಾಡೋಂಗಿದ್ರೆ ಮಾಡ್ಬೋದು ಸ್ನೇಹಿತರೆ. 1656ರಲ್ಲಿ ಈ ಪ್ರದೇಶವನ್ನು ಡಚ್ಚರು ಪೋರ್ಚುಗೀಸರಿಂದ ವಶಪಡಿಸ್ಕೊಳ್ತಾರೆ. ಆ ನಂತರ ಈ ಪ್ರದೇಶವನ್ನು ಕೇಪ್ ಕೊಮರಿನ್ ಎಂದು ಕರೆಯುತ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬರೋವರೆಗೂ ಈ ಪ್ರದೇಶ ಕೇಪ್ ಕೊಮರಿನ್ ಆಗಿತ್ತು. ಈ ಸಂದರ್ಭದಲ್ಲಿ ಇಲ್ಲಿನ ಹೆಚ್ಚು ಜನರು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದರು. ಆದ್ದರಿಂದ ಇಲ್ಲಿ ಹಿಂದೂಗಳಿಗಿಂತ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ. ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರ ಈ ಪ್ರದೇಶವನ್ನು ಕನ್ಯಾಕುಮಾರಿ ಎಂದು ಬದಲಾಯಿಸಿತು. ಈ ಕನ್ಯಾಕುಮಾರಿ ಹಿಂದೂ ಧಾರ್ಮಿಕ ಕ್ಷೇತ್ರ ಆದರೂ ಕೂಡ ಹಿಂದೂಗಳಿಗಿಂತ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ. ಈ ಕನ್ಯಾಕುಮಾರಿಯ ವಿಶೇಷ ಅಂದರೆ ಇಲ್ಲಿಂದ ಪೂರ್ವ ಕರಾವಳಿಯ ಕಡೆಗೆ ಬೇಕಿದ್ದರೂ ಪ್ರಯಾಣ ಮಾಡ್ಬೋದು, ಪಶ್ಚಿಮ ಕರಾವಳಿಯ ಕಡೆ ಕೂಡ ಪ್ರಯಾಣ ಮಾಡ್ಬೋದು. ಇದಿಷ್ಟು ಕನ್ಯಾಕುಮಾರಿ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Manu Gowda Hassan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.